ಹೆಂಗೋ ಕಣ್ಣಿಗೆ ಕಾಣಿಸ್ತಾನೆ ಹೊಂಟೋಗ್ಬೇಕು ನಾವು ತಪ್ಪಿಸ್ಕೊಂಡು.
ಏ ರತ್ನಮ್ಮ, ನಾನ್ ನೋಡ್ತೀನಿ ಅಂತ ಸೀರೆಲ್ ಮುಖ ಮುಚ್ಕೊಂಡ್ ಹೋಯ್ತಾ ಇದೀಯ, ನನ್ಗೇನ್ ಗೊತ್ತಾಗಲ್ವಾ ನೀನು ಅಂತ?
ಕೈಯಲ್ಲಿರೋ ಕಾಸೆಲ್ಲ ಖಾಲಿ ಆಗ್ಬಿಟ್ಟದಲ್ಲ, ಯಾರ ಹತ್ರ ಸಾಲ ಮಾಡ್ಲಿ? ಎಲ್ಲರ ಹತ್ರನೂ ಸಾಲ ಮಾಡ್ಬಿಟ್ಟಿದ್ದೀನಿ. ಯಾರನ್ನಾರು ಹೊಸಬ್ರು ನೋಡ್ಬೇಕಲ್ಲ, ಏನ್ ಮಾಡೋದು?
ರತ್ನಮ್ಮನ ಇವತ್ ಬಿಡ್ಬಾರ್ದು. ಒಂದ್ ತಿಂಗಳಿಂದ ದುಡ್ಡು ಇಸ್ಕೊಂಡು ಇವತ್ತು ನಾಳೆ ಇವತ್ತು ನಾಳೆ ಅಂತ ಆಟ ಆಡಿಸ್ತಾವಳೆ. ಮಾಡ್ತೀನಿ ಅವಳಿಗೆ ಇವತ್ತು ಮನೆ ಹತ್ರಕ್ಕೆ ಹೋಗಿ.
ಇವಳಾಕಪ್ಪ ಈ ಕಡೆ ಬರ್ತಾ ಇದ್ದಾಳು? ಒಂದ್ ತಿಂಗ್ಳು ತವಿಂದ ದುಡ್ಡು ದುಡ್ಡು ಅಂತ ಹಿಂದೆ ಬಿದ್ಬಿಟ್ಟವಳೆ. ಇವಳು ಗೊತ್ತಾಗದೆ ಹೊಂಟೈತೀನಿ ತಡಪ್ಪ.
ಇವಳು ರತ್ನಮ್ಮ ತಾನೇ, ನಾನ್ ನೋಡ್ತೀನಿ ಅಂತ ಸರ್ಗ್ ಮುಚ್ಕೊಂಡ್ ಹೋಯ್ತಾಳೆ, ಮಾಡ್ತೀನಿ ರೋಳ್ಗೆ.
ಹೆಂಗೋ ಕಣ್ಣಿಗೆ ಕಾಣಿಸ್ತಾನೆ ಹೊಂಟೋಗ್ಬೇಕು ನಾವು ತಪ್ಪಿಸ್ಕೊಂಡು.
ಏ ರತ್ನಮ್ಮ, ನಾನ್ ನೋಡ್ತೀನಿ ಅಂತ ಸೀರೆಲ್ ಮುಖ ಮುಚ್ಕೊಂಡ್ ಹೋಯ್ತಾ ಇದೀಯ, ನನ್ಗೇನ್ ಗೊತ್ತಾಗಲ್ವಾ ನೀನು ಅಂತ?
ಏ ನಾನೇಕವ ಶ್ರುತಿ ಮಕ ಮುಚ್ಕೋಗ್ಲಿ, ಬಿಸ್ಲು ಆಗುದಿಲ್ವಲ್ವ, ಅದಕ್ಕೆ ಮಗ ಮುಚ್ಕೋಯ್ತದೆ ಕಣವ. ಏನ್ ಹೇಳು?
ಮಳೆ ಬರೋ ತರ ಮೋಡ ಮುಚ್ಕೊಂಡದೆ ಇವಳಗ್ ಬಿಸ್ಲಂತೆ. ನಾನೇನ್ ಹೇಳೋದು, ನೀನ್ ಹೇಳು. ಇವತ್ತು ನಾಳೆ ಇವತ್ತು ನಾಳೆ ಅಂತ ದುಡ್ಡು ಕೊಡದೆ ಆಟ ಆಡಿಸ್ತಾ ಇದೀಯಾ?
ಶ್ರುತಿ, ನಾನೆಲ್ಲ ಓಡೋಗ್ಬಿಡ್ತೀನವ, ಇಲ್ಲೇ ಇರ್ತೀನಲ್ವ, ನಾನೇನ್ ಬೇರೆಯವಳ? ಒಂದ್ ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಆಯ್ತು ಕಣವ, ಇನ್ನೊಂದ್ ವಾರ ಬಿಟ್ಟು ಕೊಟ್ಬಿಡ್ತೀನಿ ಕಣವ.
ಒಂದ್ ವಾರದಲ್ಲಿ ಕೊಡ್ತೀನಿ ಅಂತ ಇಸ್ಕೊಂಡು ಒಂದ್ ವರ್ಷ ಆಯ್ತು, ನಿನ್ ಕತೆ ಇದೇ ಕತೆ ಹೇಳ್ತಾ ಇದೀಯ, ಒಂದ್ ವಾರ ಒಂದ್ ವಾರ ಅಂತ. ನೆಕ್ಸ್ಟ್ ವಾರ ಕೊಟ್ಟಿಲ್ಲ ಅಂದ್ರೆ ಮನೆ ಹತ್ರಕ್ ಬಂದ್ ಸರಿಯಾಗಿ ಜಗಳ ಮಾಡ್ಬಿಡ್ತೀನಿ ನಿನ್ಗೆ.
ಅಯ್ಯಪ್ಪ, ಹೆಂಗ ಓದ್ಲಪ್ಪ, ಬೀಸದ್ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ 100 ವರ್ಷ ಆಯ್ಸಂತೆ. ಸಾಲ ಮಾಡ್ಯಾರ ತುಪ್ಪ ತಿನ್ನು.
ರತ್ನಮ್ಮ, ಗೊತ್ತಲ್ಲ, 5% ಬಡ್ಡಿ ಕರೆಕ್ಟಾಗಿ ಒಂದು ವಾರದಲ್ಲಿ ಕೊಟ್ಟು ಬಿಡ್ಬೇಕು.
ಹ್ಞೂ ಸರಿ ಕಣಕ್ಕ, ಆಯ್ತು ಕೊಟ್ಬಿಡ್ತೀನಿ, ಗೊತ್ತಲ್ಲ ನಾನು. ಹ್ಞೂ
ಹ್ಞೂ, ಆಯ್ತಾಯ್ತು.
ಶ್ರುತಿ, ನಿಂಗೆ ಎಷ್ಟೋ ದುಡ್ಡು ಕೊಡ್ಬೇಕಾಗಿರೋದು? 10,000 ರೂಪಾಯಿ ಇಲ್ವೇನೆ? ಸರಿ ಬಂದು ಇವಾಗ ಇಸ್ಕೋಗೆ ದುಡ್ಡು.
ಹೌದಾ, ಬರ್ತಾ ಇದ್ದೀನಿ ರೇ. ರತ್ನಮ್ಮ ಫೋನ್ ಮಾಡಿದ್ದಲ್ಲ, ದುಡ್ಡು ಕೊಡು, ದುಡ್ಡು ಕೊಡ್ತೀನಿ ಅಂದಲ್ಲ.
ನಿಂಗೆ ಎಷ್ಟು ಕೊಡ್ಬೇಕು?
10,000.
ತಗೋ, ಇಲ್ಲ 10,000 ರೂಪಾಯಿ ಐತೆ. ಸರಿ, ನಿಂಗೆ ದುಡ್ಡು ಕೊಟ್ಟಾಯ್ತು, ನನ್ಗೂ ನಿನ್ಗೆ ಇನ್ನೇನ್ ಸಂಬಂಧ ಇಲ್ಲ, ನಿನ್ ಸಾಲ ತೀರ್ತು.
ಹಾ ಸರಿ ಸರಿ,
ಸರಿ ತಾನೇ? ವಜಾ ಆಯ್ತು ನಿನ್ ಸಾಲ, ನಿನ್ ಕೇಳೋಂಗಿಲ್ಲ.
ಆಯ್ತಾಯ್ತು.
ಹ್ಮ್
ಹಾ, ನಿಮಗೆ ಕೊಟ್ಟಿದ್ದು 2 ನಿಮಿಷ ಆಯ್ತು ಕಣಮ್ಮ.
ಸದ್ಯ ಹೆಂಗ ಸಿಕ್ತು ಕಣಪ್ಪ, ಇನ್ನೊಂದು ವಾರ ಗಂಟೆ ಹೆಂಗ ಎಂಜಾಯ್ ಮಾಡ್ಬೋದು.
ಮಗ, ಅಲ್ಲೊಬ್ಳು ಬತ್ತಾವಳ ಕಣ, ದುಡ್ಡು ಎಣ್ಸ್ಕೊಂಡು ಅವಳನ್ನೇ ಅಟ್ಯಾಕ್ ಮಾಡ್ಬಿಡೋಣ.
ಹಾ, ಓಕೆ ಓಕೆ.
ಹ್ಞೂ ಹ್ಞೂ ರೆಡಿನಾ?
ಹಾ, ರೆಡಿ ರೆಡಿ.
ಹ್ಯಾಂಡ್ಸ್ ಆಫ್. ನಿನ್ನ ಹತ್ರ ಇರೋ ದುಡ್ಡೆಲ್ಲ ಕೊಟ್ಟಿಲ್ಲ ಅಂದ್ರೆ ಇವಾಗ ಶೂಟ್ ಮಾಡ್ಬಿಡ್ತೀನಿ.
ಅಣ್ಣ ಅಣ್ಣ, ನನ್ಗೇನು ಮಾಡ್ಬೇಡಿ ಅಣ್ಣ, ಕೊಟ್ಬಿಡ್ತೀನಿ ಅಣ್ಣ ದುಡ್ಡು.
ಹಾ, ಕೊಟ್ಬಿಡು ಅಂತ ಬಿಡಿ ಬಿಡಿ ಬಿಡಿ, ಗನ್ನೆಲ್ಲ ಜೇಬ ಇಟ್ಕೊಂಬಿಡಿ.
ಅಣ್ಣ ಕೊಟ್ಬಿಡ್ತೀನಿ ಅಣ್ಣ, ಒಂದ್ ಎರಡೆರಡು ನಿಮಿಷ ಟೈಮ್ ಕೊಡಿ ಅಣ್ಣ.
ಹಾ, ಓಕೆ ಓಕೆ.
ಅಣ್ಣ, ನನ್ನ ಹತ್ರ ದರೋಡೆ ಮಾಡಕ್ ಬಂದಿದ್ರಲ್ವಾ, ಈಗ ಇವಳ ಹತ್ರ ಕೊಟ್ಟಿದ್ದೀನಿ, ಇವಳ ಹತ್ರ ಕಿತ್ಕೊಂಡ್ ಹೋಗ್ಬಿಡಿ.
ಏನ್ರಿ ಇದು? ಏನ್ರಿ ಇದು?